ಎಲ್ರಿಗೂ ನಮಸ್ಕಾರ, ಸುಬ್ಬ ಸುಬ್ಬಿ youtube ಚಾನಲ್ಗೆ welcome. ಪ್ರತಿದಿನ ಕಾಫಿ, ಟೀ, ಬಿಸ್ಕೆಟ್ಸ್ ಎಲ್ಲ ಸಂಜೆ ಹೊತ್ತು ಕೊಡ್ತಿದ್ದೋ. ಇವತ್ತೇನಾದ್ರೂ ಸ್ಪೆಷಲ್ ಕೊಡೋಣ ಅಂತ ಅನ್ಕೊಂಡು ಹಾಗೆ ನೋಡಿ ಫಾಂಟಾ, ಚುರ್ಮುರಿ. ಮನೇಲಿ ಮಾತ್ರ ಫಾಂಟಾ ಚುರ್ಮುರಿ ಎಲ್ಲ ತಿನ್ನೋದಲ್ಲ, ಆಶ್ರಮದಲ್ಲೂ ಕೊಡ್ತೀವಿ. ನಮ್ ಜನಸ್ನೇಹಿದಲ್ಲೂ ನಾವು ಅವಾಗವಾಗ ಈ ತರದೆಲ್ಲ ಸ್ಪೆಷಲ್ ಆಗಿ ಮಾಡ್ಕೊಡ್ತಿರ್ತೀವಿ. ಯಾಕೆ ಅಂದ್ರೆ ಅವ್ರಿಗೆ ಇದು ashrama ಅಂತ ಫೀಲ್ ಬರಬಾರ್ದು, ಮನೆ ಅಂತ ಫೀಲ್ ಬರ್ಬೇಕಲ್ವಾ. ಸೊ ಅದಕ್ಕೋಸ್ಕರ ನಾವು ಅವ್ರು ಏನ್ ಕೇಳ್ತಾರೋ ಅದನ್ನ ಮಾಡಿ ಕೊಡೋಂತ ವ್ಯವಸ್ಥೆ ಮಾಡ್ತೀವಿ. ನಮ್ದು ಏನ್ ಅನ್ಸುತ್ತಣ್ಣ ನಮ್ಮ ಆಶ್ರಮದ ಬಗ್ಗೆ ಒಂದ್ ಎರಡು ಮಾತು ಹೇಳಿ.
ಏನಿಲ್ಲ, ನಮ್ಮಂಗೆ ಅಲ್ವಾ ಎಲ್ಲರೂ, ಎಲ್ಲ ಇಲ್ಲಿ ಒಂದೇ ಕುಟುಂಬ ಅಂತೇಳಿ ನಾವು ಎಲ್ಲರಿಗೂ ಇಲ್ಲಿ ಮಾಡಿ ಕೊಡ್ತಾ ಇದೀವಿ ಅಷ್ಟೇ.
ಮನೇಲಾದ್ರೆ ಮಾತ್ರ ನಾವು ಮಾತ್ರ ಚುರ್ಪುರಿ ಚುರ್ಮುರಿ ತಿನ್ಬೇಕು.
ಮನೇಲಾದ್ರೆ ನಾವು ಎಲ್ಲರೂ ತಿನ್ಬೇಕು.
ಹಾ, ಇಲ್ಲಿ ಆಶ್ರಮದಲ್ಲೂ ನಾವೆಲ್ಲರೂ ಒಂದೇ ಕುಟುಂಬ ಆಗೋದ್ರಿಂದ ಎಲ್ಲರೂ ಚುರ್ಮುರಿ ತಿನ್ಬೇಕು ಅಂತ ಒಂದು ಆಸೆಯಿಂದ ಮಾಡ್ತಿದ್ದಾರೆ. Thank you. ಬನ್ನಿ, ಚುರ್ಮುರಿನೆಲ್ಲ ಯಾವ ತರ ತಿಂತಾರೆ, ಫಾಂಟ ಎಲ್ಲ ಯಾವ ತರ ಕೊಡ್ತೀವಿ ನೋಡಿ, ನಿಮ್ಗೆ ಪೂರ್ತಿ ವಿಡಿಯೋ ತೋರಿಸ್ತೀನಿ. ಭಟ್ರಂಕಲ್ದೇನು ಹೇಳಿಲ್ಲ, ಚಾಕು ಎತ್ಕೊಂಡು ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ತಿರ್ತಾರೆ ಅವ್ರು ಯಾವಾಗ್ಲೂ. ಚಾಕು ಎತ್ಕೊಂಡು ನೋಡಿ ಚುರ್ಮುರಿ ಅಂದ್ರೆ ಯಾವ ತರ ಇರುತ್ತೆ ಅಂತ.
ಏನು ಮಾತಾಡೋದಿಲ್ವ?
ನನ್ಗೆ ಬಾಯಲ್ಲಿ ನೀರ್ ಬರ್ತೈತೆ.
ರೆಡಿ ಮಾಡ್ತಾರೆ ಮಂಜಮ್ಮ ಅವರು ಸಂಜೆ ಸ್ನ್ಯಾಕ್ಸ್ಗೆ. ಮಾಡಿ ಮಂಜಮ್ಮ ಅವರೇ, ಏನೇನು ಹಾಕಿದ್ದೀರಾ ಫಸ್ಟ್ ಹೇಳಿ.
ಏನೇನೋ ಹೇಳ್ಬೇಡ ಸುಂದರಿ. ಏನ್ ಹಾಕ್ತಾರೆ ಚುರ್ಮುರಿಗೆ? ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಮಸಾಲ. ಮಸಾಲ ಏನಿಲ್ಲ, ಮಿಕ್ಸರು ಮತ್ತೆ ಕಡಲೆಪುರಿ.
ಮಿಕ್ಸರ್
ಹ್ಮ್
ಸ್ವಲ್ಪ ಎಣ್ಣೆ ಹಾಕೋಣ. ಹಾಂ,
ಹ್ಮ್ ಸ್ಪೂನ್ ಕೊಟ್ಬಿಡಿ.
ಹ್ಞೂ, ಸ್ವಲ್ಪ.
ಮಸ್ತು ಚುರ್ಮುರಿ, ಯಾರಿಗುಂಟು ಯಾರಿಗಿಲ್ಲ. janasnehi ಆಶ್ರಮಕ್ಕೆ ಬರೋರಿಗೆಲ್ಲ ಚುರ್ಮುರಿ.
ಪುಣ್ಯ ಮಾಡವ್ರೆ,
ಏನ್ ಆಂಟಿ ಪುಣ್ಯ ಮಾಡಿದ್ದೀರಾ?
ಪುಣ್ಯ ಮಾಡಿದ್ದಾರೆ. ಇದೆಲ್ಲ ತಿನ್ಬೇಕು.
ನೋಡಿ ಚುರ್ಮುರಿನೆಲ್ಲ ಹಿಂಗೆ ಕಲ್ಸೋದು.
ದೊಡ್ಡ ಪತ್ರಿಕೆ ಐತಲ್ಲ.
ಕಲರ್ ಕಾಫಿ ಇವತ್ತು ಆ ಕಮ್ಮಿ ಬಂದಿದೆ ಅಂತೆ. ಹ್ಮ್ ನಿಂಗೆ ಇನ್ನೊಂದು ರೆಡಿ ಆಗ. ತಾತ ಕಡಲೆಪುರಿ ಬೇಡವಾ? ಯಾಕೆ ಹೆಚ್ಚಾಗೈತ ತಾತ? ಅಲ್ಲ ಚುರ್ಮುರಿ ಇದು ಏನಂತೀರಾ? ಇವ್ರ ಕಡೆ ಅಳ್ಳಂತಾರಂತ ಅದನ್ನು.
ಅಳ್ಳು ಮಂಡಕ್ಕಿ.
ನಮ್ಮ ಕಡೆ ಚೋಚ ಮಂಡಕ್ಕಿ ಹಾಕ, ಚೋಚೋ ಮಂಡಕ್ಕಿ.
ಇವ್ರ ಕಡೆ ಚೋಚೋ ಮಂಡಕ್ಕಿ ಅಂತಾರೆ ನೋಡಿ, ಒಂದೊಂದ್ ತರಕ್ಕೆ ಒಂದೊಂದ್ ತರ ಹೆಸರು ಅದು.
ಮಂಡಕ್ಕಿ. ನಾವು ಮಂಡಕ್ಕಿನೇ ಅನ್ನ. ಮೈಸೂರವರು ಕಡಲೆಪುರಿ ಅಂತಾರೆ, ಇವರು ಚುರ್ಮುರಿ ಅಂತಾರೆ
ನರಸಿಂಹಣ್ಣ, ಏನಿದು? ಮಂಡಾಳು. ಇವ್ರೊಂದ್ ಹೆಸರು ಕೊಟ್ರು ಮಂಡಾಳು.
ಒಂದ್ ನಮ್ಮ ಬಿಸಿಲಾಗ
ಕಡಲೆಪುರಿಗೆ ಒಂದೊಂದ್ ತರ ಒಂದೊಂದ್ ತರ ಹೆಸರು. ಮಂಜು, ಏನ್ ತಿಂತಿರೋದು? ಕಡಲೆಪುರಿ. ಇವ್ರ ಕಡೆ ಕಡಲೆಪುರಿ. ಹಾ, ಅಂಕಲ್ ಕಡೆ ಮಂಡಕ್ಕಿ.
ಅಂತ. ಹ್ಮ್.
ತಾತ, ನಿಮ್ ಕಡೆ ಏನಂತಾರೆ ಇದನ್ನ ಕಡಲೆಪುರಿನ?
ತಿರುಮುರಿ ಅಂತಾರೆ.
ಚುರ್ಮುರಿ. ಓ, ನಮ್ kannada ಚುರ್ಮುರಿ ಅಂತಾರಂತ ಇವ್ರು.
ಚೆಂಗುರಿ ಅಂತಾರೆ.
ಚುರ್ಮುರಿ ಅಂತಾರ ತಾತ?
ಚೆಂಗುರಿ.
ಹಾ,
ಸಾಕು ಸಾಕು. ಹಾ, ಹೊಡೆ ಹೊಡೆ ಹೊಡೆ.
ಒಳ್ಳೆ ಒಳ್ಳೆ ಒಳ್ಳೆ. ಅಜಯ್ ಕ್ಯಾ? ಹಾ, ಏನೋ ಬೈತಾವ ಹಿಂದಿಲ್, ನಂಗೆ ಅರ್ಥ ಆಗಿಲ್ಲ.
ಸೂಪರ್ ಆಗಿದೆ, ಕರೆಕ್ಟ್ ಆಗಿದೆ.
ಉಪ್ಪು ಖಾರ ಎಲ್ಲ
ಏನು ಜಾಸ್ತಿ ಇಲ್ಲ, ಏನು ಕಮ್ಮಿ ಇಲ್ಲ.
ಜನಸ್ನೇಹಿ ಆಶ್ರಮದಲ್ಲಿ ಏನೇನೆಲ್ಲ ಕೊಡ್ತಾರೆ?
ಮೂರ್ ಟೈಮ್ ಊಟ ಕೊಡ್ತಾರೆ, ಎರಡು ಟೈಮ್ ಕಾಫಿ ಇತ್ತು. ಇವತ್ತು ಪಾರ್ಟಿ ಜ್ಯೂಸ್ ಕೊಡ್ತಿದ್ದಾರೆ. ಈಗ ತುಂಬಾ ಖುಷಿ ಆಗ್ತೈತೆ. ನೀವು ಕುಡಿದ್ರಾ?
ಜ್ಯೂಸ್ ನಾನಿವಾಗ ಕುಡಿತಾ ಇದ್ದೀನಿ.
ಹ್ಮ್, ಕುಡಿ ಮಂಡಕ್ಕಿ. ನೀವು ಮಾಡಿ ಮಂಡಕ್ಕಿ, ನಿಮ್ಗೆಲ್ಲ ಅದಕ್ಕೆ ಇದ್ಯಾ?
ಆಯ್ತಾಯ್ತು, ಒಳಗಡೆ ಐತೆ, ಕುಡಿಬೇಕು.
ಆಗತ್ತಲ್ವಾ?
ಮಂಡಕ್ಕಿನ ಹೇಗ್ ತಿನ್ನೋದು ತಾತ ಹೇಳ್ಕೊಡ್ತಾರೆ. ಹೆಂಗೆ ತಾತ ಹೇಳಿ?
ಏನಿಲ್ಲ ನೋಡಿ, ಈಗ ಮ- ಮಂಡಕ್ಕಿ ಇದು ಅಲ್ಲಿ ಅರಿಯಲ್ಲ, ಅಲ್ಲಿಲ್ಲ ಬೋರ್ಡ್ ಬೋರ್ಡ್ಗೆ ಇದು ಅರಿಯಲ್ಲ, ಇದು ಗಟ್ಟಿ ಐತೆ.
ಹೌದು, ಓಕೆ, ಹೌದು.
ಇದು ಗಟ್ಟಿ ಇರೋದ್ರಿಂದ ಇದಕ್ಕೆ ಏನ್ ಮಾಡೋದು, ಇದಕ್ಕೊಂದ್ ಸ್ವಲ್ಪ ಜ್ಯೂಸ್ ಹಾಕೊಂಡ್ಬಿಟ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನೋಡಿ ಈ ತರ ಆಗುತ್ತೆ.
ಹ್ಮ್,
ಆಗ ಅಲ್ಲಿ ಅರೀತು, ತಿನ್ ತಿನ್ನ ಆಸೆನೂ ಕಳೀತು.
ಮೃಷ್ಟ ಅನ್ನ ಮಂಡಕ್ಕಿ. ಹ್ಮ್.
ಇದನ್ನ ಯಾರಿಗೋ ಬೇರೆ ಕೊಡುದು ಇಲ್ಲ ಬೇಡ ಅನ್ನೋದ್ರ ಬದಲಿಗೆ ಉಪಯೋಗ ಮಾಡಿಕೊಳ್ಳೋ ರೀತಿನ ನಮಗೆ ನಾವು ತಿಳ್ಕೊಬೇಕಾಗುತ್ತೆ.